ಬಟ್ ನಮ್ಗೇನಂದ್ರೆ ಕೇಳಬಾರ್ದು.
ನಮ್ಮ ಹಿಂಗೆ ನಮ್ಮ ಅಪ್ಪ ಅಮ್ಮ ಹೇಳಿದ ನೆನಪಿದೆ ನಂಗೂ, ತಿಪ್ಪೆಗೆ ಹೆಸರು ಲೆಕ್ಕ ಇರ್ಬೇಕು.
ಹಾ, ಇರ್ಬೇಕು.
ಹ್ಮ್.
ನಮ್ಮಮ್ಮ ಅವತ್ತು ಇವತ್ತು RCC ಮನೆ ಅದೇ ಅಂತ ಏನು ಹೇಳ್ತಾರೆ, ಒಂಚೂರು ಗಿಲ ಮಾಡಿಸ್ಕೊಂಡಮ್ಮೆ ಮ್ಯಾಲ್ಗಡೆ ಹಂಗೆ ಅದೇ ಹುಳ ಮಡಗ್ತಿದ್ದೋ.
ಹಾಂ ಹಾಂ
ನಾವು ಬದುಕಿರೋದೇ ರೇಷ್ಮೆ ಹುಳ ಮಾಡಿ ಸೊಪ್ಪು ಕುಯ್ಕ ಬಾ.
ಕರೆಕ್ಟ್. ಹಿಪ್ನೇರಳೆ ಸೊಪ್ಪು ಕೀಳು, ತಗೊಂಬಂದು ರೇಷ್ಮೆ ಹುಳಕ್ಕೆ ಹಾಕು.
ಹಾ, ಅದಾದ್ಮೇಲೆ ಫಸ್ಟ್ ಕಿಳದಿತ್ತು, ಆಮೇಲೆ ಕುಯ್ಕೊಂಡ್ ತಗೊಂಬಂದ್ ಹಾಕೋದು.
ಹೌದು, ಬೇಕಂದ್ರೆ ಅವರು ನೆನಪಿದೆ ನಂಗೂ.
ಇವೆಲ್ಲ ಪ್ರೊಸೀಜರು, ಹುಳ ಹೆಚ್ಚಿಸ್ಬೇಕು, ಸುಣ್ಣ ಹೊಡಿಬೇಕು. ಅಷ್ಟೊತ್ತಿಗೆ ನಮ್ಮ ಅಪ್ಪಂಗೆ ಇಲ್ಲಿಂದ ಇಲ್ಲಿ ಗಂಟ ಶ್ವಾಸಕೋಶ ಆಪರೇಷನ್ ಆಗದೆ, ಏನು ಕೆಲಸ ಮಾಡಂಗಿಲ್ಲ ಜಾಸ್ತಿ ಹೊತ್ತು.
ಕರೆಕ್ಟು. ಹ್ಞೂ
ನಮ್ಮ ಅಪ್ಪ ನೀಟಾಗಿ ಹುಲ್ ಕುಯ್ ಕೊಡೋರು, ಇದು ಸೊಪ್ಪು ಕುಯ್ ಕೊಡೋರು.
ನೀವು ಒಬ್ಬರೇ ಮಗನಾ?
ನಮ್ಮ ಅಣ್ಣ ಒಬ್ರವ್ರೆ.
ಇಬ್ರು.
ಹಾಂ, ಓಕೆ ಓಕೆ.
ನಮ್ಮ ಅಪ್ಪ ನಮ್ಗೆ ಇವತ್ವರೆಗೂ ಏನು ಒಳ್ಳೆ ಒಳ್ಳೆ ಕೆಲಸ ಮಾಡಿರೋದು ಅಂದ್ರೆ ಸೋಕಿ ಕಲಿಸ್ಲಿಲ್ಲ.
ಹಾಂ,
ಫಸ್ಟು ನಾವು ನನ್ನ ಚಿಕ್ಕವನು ಇನ್ನೂ ಏನ ಬುದ್ಧಿ ಕಂಡಂಗಿದ್ದು ನನಗೆ ಗೊತ್ತು. ನನಗೆ ದುಡ್ಡು ಕಾಸು ಕೊಡ್ಲಿಲ್ಲ, ತಗಲ ನೀನು ಈ ಸೈಕಲ್ ತುಳಿಲ್ಲ, ತಗ ಇಂಥ ಬಟ್ಟೆ
ಕೆಲಸ ಕಲ್ಸಿದ್ರು.
ನನ್ನ ಅಳ್ದಾಗ ಒಂದು ಕೋಲ್ ಗುದ್ಲಿ ಮಾಡ್ಕೊಟ್ರು.
<laughs> ಓಕೆ.
ನಾನು ಚಿಕ್ಕವನು, 7ನೇ ಕ್ಲಾಸ್ 3ನೇ ಕ್ಲಾಸು ಅವಾಗ್ಲೇ ಆಡು ವಯಸ್ಸು.
ಹಾಂ ಹಾಂ ಹ್ಞೂ ಹ್ಞೂ.
ಅವತ್ತೇ ನಮ್ಗೆ ಮಾಡಿದ್ದು. ಅದು ಜವಾಬ್ದಾರಿ ಕೊಡ್ಬೇಕು. ಯಾರೇ ಅಪ್ಪ ಮಕ್ಳಿಗೆ ಕೊಟ್ರೆ ಆ ಜವಾಬ್ದಾರಿ ಕೊಡ್ಬೇಕು. ಇವತ್ತು ನಮ್ಮ ಮಕ್ಳು ನಾವು ಮಾಡ್ದಂಗೆ ಅನುಭವಿಸ್ಬಾರ್ದು ಅಂತಂತಾರೆ, ಮುಂದಕ್ಕೆ ಅದು ಅವ್ರಿಗೆ.